2024ರಲ್ಲಿ ಕನ್ನಡ ಕಿರುತೆರೆಯ ಅನೇಕ ತಾರೆಯರು ವೈವಾಹಿಕ ಬಂಧನಕ್ಕೆ ಒಳಗಾದರು. 2024ರಲ್ಲಿ ದಾಂಪತ್ಯ ಜೀವನಕ್ಕೆ ನಾಂದಿ ಹಾಡಿದ ಕನ್ನಡದ ಟಿವಿ ತಾರೆಯರ ಪಟ್ಟಿ ಮತ್ತವರ ಮದುವೆ ಫೋಟೋಸ್ ಆಲ್ಬಮ್ ಈ ವಿಡಿಯೋದಲ್ಲಿದೆ ನೋಡಿ. ಹೌದು ಸ್ನೇಹಿತರೆ, 2024 ಮುಗಿಯುವ ಹಂತಕ್ಕೆ ಬಂದೇ ಬಿಟ್ಟಿದೆ. ಹೊಸ ವರ್ಷಾರಂಭಕ್ಕೆ ದಿನಗಣನೆ ಆರಂಭವಾಗಿದೆ. 2025ನ್ನ ನೀವು welcome ಮಾಡುವ ಮುನ್ನ ಒಮ್ಮೆ 2024ರ ಫ್ಲಾಶ್ ಬ್ಯಾಕ್ನ ನೋಡಿಕೊಂಡು ಬರೋಣ. ಈ ವರ್ಷ ಕನ್ನಡ ಕಿರುತೆರೆ ಅಂಗಳದಲ್ಲಿ ಮದುವೆ ಸಂಭ್ರಮ ಸಿಕ್ಕಾಪಟ್ಟೆ ಜೋರಾಗಿತ್ತು. ಈ ವರ್ಷ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ ಕನ್ನಡದ ಕಿರುತೆರೆಯ ತಾರೆಯರ ಸಂಖ್ಯೆ ಸ್ವಲ್ಪ ಜಾಸ್ತಿನೇ ಇದೆ. ಲಕ್ಷ್ಮೀ ಬಾರಮ್ಮ ನಟಿ ಲಾವಣ್ಯ ಹಿರೇಮಠ್, ನಾಗಿಣಿ ನಟಿ ದೀಪಿಕಾ ದಾಸ್, ಗಿಣಿರಾಮ ನಟಿ ನಯನ ನಾಗರಾಜ್, ಲಕ್ಷ್ಮೀ ನಿವಾಸ ನಟಿ ಚಂದನ ಅನಂತಕೃಷ್ಣ ಸೇರಿದಂತೆ ಕಿರುತೆರೆಯ ಹಲವು ನಟ ನಟಿಯರು ಈ ವರ್ಷ ವೈವಾಹಿಕ ಜೀವನ ಆರಂಭಿಸಿದ್ರು. 2024ರಲ್ಲಿ ವಿವಾಹ ಬಂಧನಕ್ಕೆ ಒಳಗಾದ ಕನ್ನಡದ ಟಿವಿ ಸೆಲೆಬ್ರಿಟಿಗಳ ಚಿತ್ರಪಟ ಈ ವಿಡಿಯೋದಲ್ಲಿದೆ ನೋಡಿ. ಲಕ್ಷ್ಮೀ ಬಾರಮ್ಮ ಸೀತಾ ವಲ್ಲಭ ನಟ ಆಕರ್ಷ್ ಬೈರಾಮುಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಸೀತಾ ವಲ್ಲಭ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ನಟ ಆಕರ್ಷ್ ಬೈರಮುಡಿ ಅಭಿನಯಿಸಿದ್ರು. ವರ್ಷಗಳಿಂದ ಐಶ್ವರ್ಯ ರಾಜ್ ಎಂಬುವರನ್ನ ಆಕರ್ಷ್ ಬೈರಮುಡಿ ಪ್ರೀತಿಸ್ತಾ ಇದ್ರು. ಈ ಪ್ರೀತಿಗೆ ಈ ವರ್ಷ ಅಧಿಕೃತ ಮುದ್ರೆ ಬಿತ್ತು. ಚಂದನ ಅನಂತಕೃಷ್ಣ ಪ್ರತ್ಯಕ್ಷ. ರಾಜರಾಣಿ ಲಕ್ಷ್ಮೀ ನಿವಾಸ ಸೀರಿಯಲ್ ಖ್ಯಾತಿಯ ನಟಿ ಚಂದನ ಅನಂತಕೃಷ್ಣ ಇತ್ತೀಚೆಗಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ದಿವಂಗತ ನಟ ಉದಯ್ ಉತ್ತಿನಗದ್ದೆ ಲಲಿತಾಂಜಲಿ ದಂಪತಿಯ ಪುತ್ರ ಪ್ರತ್ಯಕ್ಷ ಅವರನ್ನ ಚಂದನ ಅನಂತಕೃಷ್ಣ ಮದುವೆಯಾದ್ರು. ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ವಿವಾಹ ಮಹೋತ್ಸವವನ್ನ ನೆರವೇರಿಸಿದ್ರು. ಗ್ರ್ಯಾಂಡ್ ರಿಸೆಪ್ಷನ್. ಚಂದನ ಅನಂತಕೃಷ್ಣ ಪ್ರತ್ಯಕ್ಷ ರಿಸೆಪ್ಷನ್ ಅದ್ದೂರಿಯಾಗಿ ನೆರವೇರಿತ್ತು. ಸಿನಿಮಾ ತಾರೆಯರು ಹಾಗೂ ಕಿರುತೆರೆಯ ತಾರೆಯರು ಆರಕ್ಷತೆಯಲ್ಲಿ ಪಾಲ್ಗೊಂಡು ನವ ದಂಪತಿಗೆ ಶುಭ ಹಾರೈಸಿದ್ರು. ಲಕ್ಷ್ಮೀ ಶ್ರೀ ಭಾಗವತರ್. ಕಿರುತೆರೆ ನಟಿ ಲಕ್ಷ್ಮೀ ಶ್ರೀ ಭಾಗವತರ್ ವಿವಾಹ ಬಂಧನಕ್ಕೆ ಒಳಗಾಗಿದ್ದು ಇದೇ ವರ್ಷ. ಶ್ರೀ ತಿರುಮಲ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಟಿ ಲಕ್ಷ್ಮೀ ಶ್ರೀ ಭಾಗವತರ್ ಅವರ ಕಲ್ಯಾಣ ಮಹೋತ್ಸವ ಜರುಗಿತು. ಲಕ್ಷ್ಮೀ ಭಾಗವತರ್ ಅವರ ಮದುವೆಗೆ ಕಿರುತೆರೆ ತಾರೆಯರು ದಂಡೆತ್ತಿ ಹಾಜರಾಗಿತ್ತು. ಲಕ್ಷ್ಮೀ ಬಾರಮ್ಮ ನಟಿ ಲಾವಣ್ಯ ಹಿರೇಮಠ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ವೈಷ್ಣವ್ ತಂಗಿ ವಿಧಿ ಪಾತ್ರಕ್ಕೆ ಜೀವ ತುಂಬಿರುವ ನಟಿ ಲಾವಣ್ಯ ಹಿರೇಮಠ್. ವೃತ್ತಿಯಲ್ಲಿ ಡೆಂಟಿಸ್ಟ್ ಆಗಿರುವ ಡಾಕ್ಟರ್ ಲಾವಣ್ಯ ಹಿರೇಮಠ್ ಇದೇ ವರ್ಷ ವೈವಾಹಿಕ ಜೀವನಕ್ಕೆ ನಾಂದಿ ಹಾಡಿದ್ರು. ಡಾಕ್ಟರ್ ಆಕಾಶ್ ಆಚಾರ್ಯ ಎಂಬುವರನ್ನ ಲಾವಣ್ಯ ಹಿರೇಮಠ್ ಮದುವೆಯಾದ್ರು. ಮಂಜು ಪಾವಗಡ. ಮಜಾ ಭಾರತ, ಬಿಗ್ ಬಾಸ್ ಕನ್ನಡ 8, ಗಿಚ್ಚಿಗಿಲಿ ಖ್ಯಾತಿಯ ಮಂಜು ಪಾವಗಡ ಬ್ಯಾಚುಲರ್ ಲೈಫ್ಗೆ ಗುಡ್ ಬೈ ಹೇಳಿ ಗೃಹಸ್ಥಾಶ್ರಮಕ್ಕೆ ಕಾಲಿಟ್ಟಿದ್ದು ಇದೇ ವರ್ಷ.
ನಂದಿನಿ ಎಂಬುವರನ್ನ ಮಂಜು ಪಾವಗಡ ಮದುವೆಯಾದರು. ಮಂಜು ಪಾವಗಡ ನಂದಿನಿ ವಿವಾಹ ಮಹೋತ್ಸವಕ್ಕೆ ಕಿರುತೆರೆ ತಾರೆಯರೇ ದಂಡೆ ಹಾಜರಾಗಿತ್ತು. ಮಾನಸ ಮನೋಹರ್. ಜೊತೆ ಜೊತೆಯಲ್ಲಿ ಸೀರಿಯಲ್ನ ಮೀರಾ ಹೆಗಡೆ ಪಾತ್ರದ ಮೂಲಕ ಸಿಕ್ಕಾಪಟ್ಟೆ ಜನಪ್ರಿಯತೆ ಪಡೆದ ನಟಿ ಮಾನಸ ಮನೋಹರ್ ಪ್ರಸ್ತುತ ಜೀ ಕನ್ನಡ ವಾಹಿನಿಯ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಮಾನಸ ಮನೋಹರ್ ಅಭಿನಯಿಸುತ್ತಿದ್ದಾರೆ. ಈ ವರ್ಷ ಫುಟ್ಬಾಲ್ ಪ್ಲೇಯರ್ ಪ್ರೀತಮ್ ಅವರನ್ನ ಮಾನಸ ಮನೋಹರ್ ಅವರು ಮದುವೆಯಾದರು. ಅಂದಹಾಗೆ ಮಾನಸ ಮನೋಹರ್ ಅವರಿಗಿದು ಎರಡನೇ ಮದುವೆ. ಚಂದನ ರಾಘವೇಂದ್ರ ಸಂಕೇತ್. ಶ್ರೀರಸ್ತು ಶುಭಮಸ್ತು ಧಾರಾವಾಹಿ ನಟಿ ಚಂದನ ರಾಘವೇಂದ್ರ ಮದುವೆಯಾಗಿದ್ದು ಇದೇ ವರ್ಷ. ಸಂಕೇತ್ ಎಂಬುವರನ್ನ ಚಂದನ ರಾಘವೇಂದ್ರ ವಿವಾಹವಾದ್ರು. ಖಾಸಗಿ ರೆಸಾರ್ಟ್ನಲ್ಲಿ ವಿವಾಹ ಮಹೋತ್ಸವ ಜರುಗಿತ್ತು. ಸುಜಯ್ ಹೆಗ್ಡೆ. ಮನಸಾರೆ ಧಾರಾವಾಹಿ ನಟ ಸುಜಯ್ ಹೆಗ್ಡೆ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ರು. ಪ್ರೇರಣಾ ಎಂಬುವರನ್ನ ಸುಜಯ್ ಹೆಗ್ಡೆ ಮದುವೆಯಾದ್ರು. ಪ್ರಿಯಾಂಕಾ ಸುರೇಶ್. ರಾಮಚಾರಿ ಸೀರಿಯಲ್ನಲ್ಲಿ ಚಾರುಲತಾ ತಂಗಿ ಪಾತ್ರವನ್ನ ನಿರ್ವಹಿಸುತ್ತಿದ್ದವರು ಪ್ರಿಯಾಂಕಾ ಸುರೇಶ್. ಇದೇ ವರ್ಷ ಪ್ರಿಯಾಂಕಾ ಸುರೇಶ್ ಮದುವೆಯಾಗಿದ್ರು. ವಿಜಯ್ ಎಂಬುವರನ್ನ ಪ್ರಿಯಾಂಕಾ ಸುರೇಶ್ ಅವರು ಮದುವೆಯಾಗಿದ್ದಾರೆ. ಪ್ರಿಯಾಂಕಾ ಸುರೇಶ್ ವಿಜಯ್ ಅವರ ವಿವಾಹ ಮಹೋತ್ಸವ ಸಿಕ್ಕಾಪಟ್ಟೆ ಅದ್ದೂರಿಯಾಗಿ ಜರುಗಿತ್ತು. ಅನುಷಾ ರಮೇಶ್. ಅವನು ಮತ್ತೆ ಶ್ರಾವಣಿ ಧಾರಾವಾಹಿಯಲ್ಲಿ ಆರಂಭದಲ್ಲಿ ಶ್ರಾವಣಿ ಪಾತ್ರದಲ್ಲಿ ನಟಿಸಿದ್ದ ನಟಿ ಅನುಷಾ ರಮೇಶ್ ಅವರು 2024ರಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಸಿರಿ. ಕನ್ನಡ ಕಿರುತೆರೆಯ ಖ್ಯಾತ ನಟಿ ಸಿರಿ ಇದೇ ವರ್ಷ ಮದುವೆಯಾದ್ರು. ಪ್ರಭಾಕರ್ ಎಂಬುವರನ್ನ ಸಿರಿ ವಿವಾಹವಾದ್ರು. ನಯನ ನಾಗರಾಜ್. ಪಾಪ ಪಾಂಡು, ಗಿಣಿರಾಮ ಸೀರಿಯಲ್ಗಳಲ್ಲಿ ನಟಿಸಿದ್ದ ನಯನ ನಾಗರಾಜ್ ಇದೇ ವರ್ಷ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ರು. ತಮ್ಮ ಬಹುಕಾಲದ ಗೆಳೆಯ ಸುಹಾಸ್ ಶಿವಣ್ಣ ಅವರನ್ನ ನಯನ ನಾಗರಾಜ್ ಅವರು ಮದುವೆಯಾದ್ರು. ಸುಷ್ಮಾ ರಾಜ್. ಕನ್ನಡದ ಕೆಲ ಧಾರಾವಾಹಿ, ಸಿನಿಮಾಗಳಲ್ಲಿ ನಟಿಸಿರುವ, ಹುಲಿ ಕುಣಿತದಲ್ಲಿಯೇ ಜನಪ್ರಿಯತೆ ಪಡೆದಿರುವ ನಟಿ ಸುಷ್ಮಾ ರಾಜ್ ಈ ವರ್ಷ ಮದುವೆಯಾಗಿದ್ದಾರೆ. 10 ವರ್ಷಗಳಿಂದ ಪ್ರೀತಿಸುತ್ತಿದ್ದ ನಿಶಾನ್ ನರೇಂದ್ರ ಎಂಬುವರನ್ನ ಸುಷ್ಮಾ ರಾಜ್ರವರು ವಿವಾಹವಾದ್ರು. ಕೌಸ್ತುಭ ಮಣಿ. ನನ್ನರಸಿ ರಾಧೆ, ಗೌರಿ ಶಂಕರ ಧಾರಾವಾಹಿಗಳಲ್ಲಿ ನಟಿಸಿದ್ದ ಕೌಸ್ತುಭ ಮಣಿ ಈ ವರ್ಷ ಮದುವೆ ಆಗಿದ್ದಾರೆ. ಕೌಸ್ತುಭ ಮಣಿ ಅವರು ಸಿದ್ಧಾಂತ್ ಸತೀಶ್ ಜೊತೆ ಪಕ್ಕಾ ಅಯ್ಯಂಗರ್ ಸ್ಟೈಲ್ನಲ್ಲಿ ವಿವಾಹವಾದ್ರು. ಧನುಷ್ ಗೌಡ. ಗೀತಾ ಧಾರಾವಾಹಿಯಲ್ಲಿ ನಾಯಕ ವಿಜಯ್ ಪಾತ್ರಕ್ಕೆ ಜೀವ ತುಂಬಿದ್ದ ನಟ ಧನುಷ್ ಗೌಡ ಇದೀಗ 100 ಜನ್ಮಕ್ಕೂ ಸೀರಿಯಲ್ನಲ್ಲಿ ನಟಿಸುತ್ತಿರುವ ಧನುಷ್ ಗೌಡ ಅವರು ಈ ವರ್ಷದ ಏಪ್ರಿಲ್ ತಿಂಗಳಲ್ಲಿ ಮದುವೆಯಾದರು. ಸಂಬಂಧಿ ಆಗಿರುವ ಸಂಜನಾ ಅವರನ್ನ ಧನುಷ್ ಅವರು ಮದುವೆ ಆಗಿದ್ದಾರೆ. ಕಾವೇರಿ ಬಾಗಲಕೋಟೆ. ಗಿಣಿರಾಮ ಧಾರಾವಾಹಿಯಲ್ಲಿ ಒಂದಷ್ಟು ತಿಂಗಳುಗಳ ಕಾಲ ಸೀಮಾ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದ ಕಾವೇರಿ ಬಾಗಲಕೋಟೆ ಅವರು ಈ ವರ್ಷದ ಮಾರ್ಚ್ ತಿಂಗಳಲ್ಲಿ ಸೈನಿಕ ವಿಠಲ್ ಈರಣ್ಣನವರನ್ನ ಮದುವೆಯಾಗಿದ್ದಾರೆ. ದೀಪಿಕಾ ದಾಸ್. ನಾಗಿಣಿ ಸೀರಿಯಲ್ ಖ್ಯಾತಿಯ ನಟಿ ದೀಪಿಕಾ ದಾಸ್ ಈ ವರ್ಷ ದಿಢೀರ್ ಅಂತ ವಿವಾಹವಾದರು. ಉದ್ಯಮಿ ದೀಪಕ್ ಎಂಬುವರನ್ನ ದೀಪಿಕಾ ದಾಸ್ ರವರು ಮದುವೆ ಆಗಿದ್ದಾರೆ.